ಇನ್ನು ಕನ್ನಡದ ಸಿನಿಮಾ ನಾಯಕಿಯಾಗಿ ಹಾಗೂ ಕನ್ನಡದ ವಿಲನ್ ಅಂತಲೇ ಹೇಳ್ಬೋದು. ಸಾಕಷ್ಟು ಸಿನಿಮಾಗಳ ವಿಲನ್ ಆಗಿ, ಇನ್ನು ಕಾಶಿನಾಥ್ ಅವರ ತಾಯಿಯ ಪಾತ್ರದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಯುಗಾದಿ ಹಬ್ಬ ಕಳೆದ ಮಾರನೇ ದಿನ ಎಂದೇ ಇಂದು ಮುಂಜಾನೆ 5:30ರ ಸುಮಾರಿನಲ್ಲೇ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿದೆ. ಹೇಳಬೇಕು ಅಂತಂದರೆ 1980ರಿಂದ ಹಿಡಿದು ಇವತ್ತಿನ ತನಕ ಮಕ್ಕಳಿಗೂ ಸಹ ಅವರು ಯಾರು ಅಂತ ಗೊತ್ತಿರುವಂಥ ನಟಿ ಅಂತ ಹೇಳ್ಬೋದು. ಇನ್ನೇ ನಟಿ ಬೇರೆ ಯಾರಲ್ಲ, ಉಮಾ ಶಿವಕುಮಾರ್ ಅವರು. ಉಮಾ ಶಿವಕುಮಾರ್ ಅವ್ರನ್ನ ನೀವು ಬಡ್ಡಿ ಬಂಗಾರಮ್ಮ ಸಿನಿಮಾದಲ್ಲಿ ನೋಡಿದ್ರೆ, ಬಡ್ಡಿ ಬಂಗಾರಮ್ಮ ಸಿನಿಮಾದಲ್ಲಿ ತುಂಬಾ ಅದ್ಭುತವಾದಂಥ ಪಾತ್ರ ಮಾಡೋದ್ರ ಮೂಲಕ, ಅದರ ವಿಲನ್ ಆಗಿ ಕೂಡ ಮಾಡೋದ್ರ ಮೂಲಕ ಗಯ್ಯಾಳಿ ಅತ್ತೆಯ ಪಾತ್ರವನ್ನು ಕೂಡ ನಿಭಾಯಿಸಿದರು. ಇನ್ನವರು ಕಾಶಿನಾಥ್, ಅಂಬರೀಷ್, ಶಿವರಾಜ್ ಕುಮಾರ್, ಶಂಕರ್ ನಾಗ್ ಅವರ ಸಿನಿಮಾಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ರು. ಅತಿ ಹೆಚ್ಚಾಗಿ ವಿಲನ್ ಪಾತ್ರದಲ್ಲಿ ಉಮಾ ಶಿವಕುಮಾರ್ ಅವರು ಕಾಣಿಸ್ಕೊಳ್ತಿದ್ರು. ಸದ್ಯ 80 ವರ್ಷ ವಯಸ್ಸಾಗಿತ್ತು. ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು ಹಾಗೂ ಎರಡು ಕಿಡ್ನಿ ವೈಫಲ್ಯ ಸಹ ಆಗಿದೆ ಅಂತ ಪರಿಣಾಮವಾಗಿ 6 ತಿಂಗಳಿಂದ ಕೂಡ ಚಿಕಿತ್ಸೆ ಪಡೆಯುತ್ತಿದ್ದರು ಅಂತ ಹೇಳಲಾಗುತ್ತೆ. ಬೆಂಗಳೂರಿನ ಜಯನಗರದಲ್ಲಿರುವಂಥ ತಮ್ಮ ಸ್ವಗೃಹದಲ್ಲೇ ಇಂದು ಮುಂಜಾನೆ 5:30ರ ಸುಮಾರಿನಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇಬ್ಬರನ್ನು ಮಕ್ಕಳನ್ನು ಬಿಟ್ಟು ಕೂಡ ಅಗಲಿದ್ದಾರೆ. ಇನ್ನು ಇವರ ಪತಿ ಕೂಡ 10 ವರ್ಷಗಳ ಹಿಂದೆ ತಾನೇ ತೀರಿ ಹೋಗಿದ್ದರು. ಸದ್ಯ ಉಮಾ ಶಿವಕುಮಾರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನೀವು ಕೂಡ ಈ ನಟಿಯನ್ನು ನೋಡಿದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.